ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಶಿವನ ಬ್ಲೆಸ್ಸಿಂಗ್ಸ್ ಏನಿದೆ ಅಂತ ನೋಡೋಣ. ಮಹಾದೇವರ ಬ್ಲೆಸ್ಸಿಂಗ್ಸ್ ನಿಮಗೆ ಏನು ಸಿಗ್ತಾ ಇದೆ, ಏನು ಗೈಡೆನ್ಸ್ ಸಿಗ್ತಾ ಇದೆ, ಏನು ಆಶೀರ್ವಾದ ಸಿಗ್ತಾ ಇದೆ ಅಂತ ಶಿವಪ್ಪನ ಕಡೆಯಿಂದ, ಮಹಾದೇವನ ಕಡೆಯಿಂದ ಏನು ಬ್ಲೆಸ್ಸಿಂಗ್ಸ್ ನಿಮಗೆ ಇದೆ. ಆದಿಯೋಗಿ ಬ್ಲೆಸ್ಸಿಂಗ್ಸ್ ಬಂದಿರುವಂಥದ್ದು. ಆದಿಯೋಗಿ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಕ್ಕಿರುವಂಥದ್ದು. ಶಿವಪ್ಪನ ಕಡೆಯಿಂದ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ? ಆದಿಯೋಗಿ ಬ್ಲೆಸ್ಸಿಂಗ್ಸ್ ಬಂದಿದೆ. Thank you Shivappa. Blessing knowledge, ನಿಮ್ಮ ನಾಲೆಡ್ಜ್ ಏನಿದೆ, ನಿಮ್ಮ ಇನ್ನರ್ ಸೆಲ್ಫ್ ಏನಿದೆ, ನಿಮ್ಮ ಕನೆಕ್ಷನ್ ಏನಿದೆ ಅದು ನಿಮಗೆ ಕನೆಕ್ಟ್ ಆಗುವಂಥದ್ದು. ಆದಿಯೋಗಿ ಏನು ಇದ್ದಾರೆ, ಶಿವಪ್ಪ ಏನಿದ್ದಾರೆ ಅವರು ನಿಮ್ಮ ಜೊತೆ ಕನೆಕ್ಟ್ ಆಗುವಂಥದ್ದು ಇದೆ. ಮತ್ತು ನಿಮ್ಮ ಗುರುಗಳು ಏನಿದ್ದಾರೆ, ಫಸ್ಟ್ ನೀವು ಯಾರನ್ನು ನಂಬಿರ್ತೀರ, ಫಸ್ಟು ಯಾರು ನಿಮ್ಮ ಗುರುಗಳಾಗಿದ್ದರು ಅವರಿಗೆ ನೀವು ಇಲ್ಲಿ ಅವರ ಒಂದು ಮಾರ್ಗದರ್ಶನ, ಅವರನ್ನು ಕಾಂಟ್ಯಾಕ್ಟ್ ಮಾಡೋದಾಗಿರ್ಬೋದು, ಅವರ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ಳೋದಾಗಿರ್ಬೋದು, ಇದನ್ನು ಮಾಡಿದ್ದಲ್ಲಿ ನೀವು ಒಂದು ರೀತಿಯಲ್ಲಿ ಒಂದು ನಾಲೆಡ್ಜನ್ನು ತಿಳ್ಕೊಂಡು ಫಸ್ಟು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ನಿಮ್ಮ ಗುರುಗಳ ಮಾರ್ಗದರ್ಶನನ ಪಡ್ಕೊಂಡು ನೆಕ್ಸ್ಟು ನಿಮ್ಮ ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನಾಗಿರ್ಬೋದು, ಆಧ್ಯಾತ್ಮಿಕದ ಕಡೆ ಆಗಿರ್ಬೋದು, ನಾಲೆಡ್ಜ್ ಏನು ತಿಳ್ಕೊಳ್ಬೇಕು ಅಂದ್ಕೊಂಡಿದ್ದೀರಾ ಅದ್ರ ಕಡೆ ಗಮನನ ಕೊಡಿ ಅಂತ ಇಲ್ಲಿ ಆದಿಯೋಗಿ ಕಡೆಯಿಂದ ನಿಮಗೆ ಬ್ಲೆಸ್ಸಿಂಗ್ಸ್ ಬಂದಿರುವಂಥದ್ದು. ಫಸ್ಟು ಗುರುಗಳ ಪ್ರಾರ್ಥನೆನ ಮಾಡಿಕೊಂಡು ಮುಂದುವರಿಯಿರಿ, ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಏನಿದೆ ಅದು ನೆರವೇರುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಬ್ರಹ್ಮಚಾರಿಣಿ ಬಂದಿರೋದ್ರಿಂದ ತುಂಬ ನಿಮ್ಮ ಹಾರ್ಡ್ ವರ್ಕ್ ಏನಿತ್ತು ಅಂದರೆ ತುಂಬ ಹಿಂದಿನ ದಿನಗಳಲ್ಲಿ ಇದು ಈ ಕೆಲಸ ಆಗೋದೇ ಇಲ್ಲ ಅನ್ನುವಂಥ ಕೆಲಸ ಏನಿತ್ತು, ತುಂಬ ಹಾರ್ಡ್ ವರ್ಕ್ ಏನು ಮಾಡಿಟ್ಟಿದ್ರಿ ಅದು ಇನ್ನು ಮುಂದಿನ ದಿನಗಳಲ್ಲಿ will improve ಆಗುವಂಥದ್ದು, ಒಂದು ಪ್ರೂ ಫ್ರೂಟ್ ಫುಲ್ ಸಿಗುವಂಥದ್ದು. ಫ್ರೂಟ್ಫುಲ್ ಅಂತ ಅಂದರೆ ಒಂದು ಫಲ ನಿಮಗೆ ಕಷ್ಟಪಟ್ಟಿರೋದಕ್ಕೆ, ನೀವು ಹಾರ್ಡ್ ವರ್ಕ್ ಮಾಡಿರೋದಕ್ಕೆ ನಿಮ್ಮ ಜ್ಞಾನದ ಕಡೆಗೆ ಒಂದು ಒಂದು ಒಳ್ಳೆಯ ರೀತಿಯ ಇಂಪ್ರೂಮೇಷನ್ ನಿಮಗೆ ಸಿಗುವಂಥದ್ದು, ಒಂದು ಫಲವ ಫಲ ಸಿಗುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ ಅಂತ ಬಂದಿರುವಂಥದ್ದು. ಒಂದು ರಕ್ಷಾಕಾಳಿಯ ಆಶೀರ್ವಾದ ನಿಮ್ಮ ಮೇಲಿದೆ, ಒಂದು ರಕ್ಷಾಕಾಳಿಯ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲಿದೆ, ಒಂದು ಪ್ರೊಟೆಕ್ಷನ್ ಇದೆ. ನ್ಯಾಚುರಲ್ ಆಗಿ ಏನು ಆಗಬೇಕಾಗಿತ್ತು, ನ್ಯಾಚುರಲ್ ಆಗಿ ಏನೋ ಸಮಸ್ಯೆಗಳಿರ್ಬೋದು, ಒಂದು ಆಕ್ಸಿಡೆಂಟ್ ಆಗಿರ್ಬೋದು, ಏನೋ ಒಂದು ದೊಡ್ಡ ಮಟ್ಟಿಗೆ ನ್ಯಾಚುರಲ್ ಆಗಿ ಅಂತ ಅಂದರೆ ಇವಾಗ ತುಂಬ ಸಮಸ್ಯೆಗಳು ಹೋಗುವಂಥ ದಾರಿಗಳಲ್ಲಾಗಿರ್ಬೋದು, ಒಂದು ರೀತಿಯಲ್ಲಿ ಆಕ್ಸಿಡೆಂಟ್ ಆಗುವಂಥದ್ದಾಗಿರ್ಬೋದು, ಈಗ ಮರಗಳು ಬಿದ್ದು ಏನೋ ಸಮಸ್ಯೆಗಳಾಗುವಂಥದ್ದು, ಈಗ ಏನೋ ಒಂದು ರೀತಿಯಲ್ಲಿ ವೆಹಿಕಲ್ಸಿಂದ ಸಮಸ್ಯೆಗಳಾಗುವಂಥದ್ದು, ಏನು ಸಮಸ್ಯೆಗಳಿರುತ್ತೆ ಹೊರಗಡೆ ಮನೆ ಬಿಟ್ಟು ಹೊರಗಡೆ ಏನೇ ಪ್ರಕೃತಿ ವಿಚಾರವಾಗಿ ಏನೇ ಸಮಸ್ಯೆಗಳಾಗ್ಬೋದು, ಇಲ್ಲ ಆಕ್ಸಿಡೆಂಟ್ ಆಗ್ಬೋದು, ಇದಕ್ಕೆ ಒಂದು ರೀತಿಯಲ್ಲಿ ಪ್ರೊಟೆಕ್ಷನ್ ಆಗಿ ತಾಯಿ ರಕ್ಷಾ ಕಾಳಿ ನಿಮ್ಮ ಜೊತೆ ಇರ್ತಾರೆ ಅಂತ ಕೂಡ ಬಂದಿರುವಂಥದ್ದು. ನಟರಾಜ ಬ್ಲೆಸ್ಸಿಂಗ್ಸ್ ಬಂದಿರೋದ್ರಿಂದ ನಿಮಗೆ ಇಲ್ಲಿ ಭರತನಾಟ್ಯದಲ್ಲಿ ಕ್ರಿಯೇಟಿವಿಟಿ ಕಡೆ, ನಿಮ್ಮ ಥಿಂಕಿಂಗ್ ಕಡೆ ಒಂದಿಷ್ಟು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ಶಿವಪ್ಪನಿಂದ ಬಂದಿರುವಂಥ ಸಂದೇಶ ಇದು. ನಟರಾಜರ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಕಲಿಯೋದ್ರ ಕಡೆ ಹೆಚ್ಚು ಗಮನನ ಕೊಡ್ತೀರಾ. ಒಂದು ಡ್ಯಾನ್ಸ್ ಆಗಿರ್ಬೋದು, ಭರತನಾಟ್ಯಗಳಾಗಿರ್ಬೋದು, ತುಂಬ ವೆರೈಟೀಸ್ ಡ್ಯಾನ್ಸ್ಗಳಾಗಿರ್ಬೋದು, ಏನನ್ನ ಕಲಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಒಂದು ಜ್ಞಾನ ಆಗಿರ್ಬೋದು, ಬ್ಲೆಸ್ಸಿಂಗ್ ಆಫ್ ಕ್ರಿಯೇಟಿವ್ ಅಂತ ಬಂದಿರುವಂಥದ್ದು. ಇಲ್ಲಿ ಕ್ರಿಯೇಟಿವಿಟಿ ಕಡೆ ಹೆಚ್ಚು ಗಮನನ ಕೊಡುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಬಂದಿರುವಂಥದ್ದು. ನೆಕ್ಸ್ಟ್ ಬಂದು ಇಲ್ಲಿ ವೀರಭದ್ರ ಸ್ವಾಮಿಗಳು ಬಂದಿರೋದ್ರಿಂದ ನಿಮ್ಮ ಅವರ ಬ್ಲೆಸ್ಸಿಂಗ್ಸ್ ಏನಿತ್ತು ಅಂತ ಅಂದರೆ ಒಂದು ಎಕ್ಸ್ಪೆಕ್ಟೆಡ್, ನೀವು ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ, ನಿಮ್ಮ ಜೀವನದಲ್ಲಿ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಒಂದು ನಿಮ್ಮ ಕರ್ಮಗಳೇನಿತ್ತು, ಆಲ್ಮೋಸ್ಟ್ ಮಾಡಿರುವಂಥ ಕೆಲಸ ಆಗಿರ್ಬೋದು, ಕರ್ಮಗಳಾಗಿರ್ಬೋದು, ಏನಿತ್ತು ದಯವಿಟ್ಟು ಪಾಸ್ಟಲ್ಲಿ ಮಾಡಿರೋದನ್ನು ಅಲ್ಲೇ ಬಿಟ್ಟು ಒಂದು ರೀತಿಯಲ್ಲಿ ಒಂದು ಹೊಸ ಜೀವನನ ಮುಂದುವರಿಸಿ ಅಂತ ಕೂಡ ಶಿವಪ್ಪ ಬ್ಲೆಸ್ಸಿಂಗ್ಸ್ ಮಾಡ್ತಾ ಇರುವಂಥದ್ದು. ಅದಕ್ಕೆ ತಕ್ಕಂತೆ ಇವರು ಕೂಡ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ನಿಮ್ಮ ಜೀವನನ ಒಂದು ಹೊಸ ರೀತಿಯಲ್ಲಿ ಒಂದು ನ್ಯೂ ಬಿಗಿನಿಂಗ್ ಅಂದರೆ ಒಂದು ಹೊಸ ರೀತಿಯಲ್ಲಿ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಮಾಡೋ ಮಾಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಅರ್ಧನಾರೇಶ್ವರ ಸ್ವಾಮಿಗಳು ಬಂದಿದ್ದಾರೆ. ಅರ್ಧನಾರೇಶ್ವರ ಅಂದರೆ ಶಿವ ಪಾರ್ವತಿ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ, ಒಂದು ಡಿವೈನ್ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲಿದೆ, ಒಂದು ಹ್ಯಾಪಿನೆಸ್ ಬರ್ತಾ ಇರುವಂಥದ್ದು, ದುಡ್ಡು ಕೂಡ ಬರುವಂಥದ್ದು, ಹ್ಯಾಪಿನೆಸ್ ಆ್ಯಂಡ್ ಆರ್ ಮನಿ ಬರ್ತಾ ಇರುವಂಥದ್ದು. ಹಂಗಾಗಿ ದುಡ್ಡು ಬರುವಂಥದ್ದು, ಖುಷಿ ಬರುವಂಥದ್ದು, ಒಂದು ಶಿವಪ್ಪನ ಮತ್ತು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು, ಶಿವ ಪಾರ್ವತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಮತ್ತು ಮದುವೆ ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಮದುವೆ ಕೂಡ ಆಗುವಂಥ ಸಾಧ್ಯತೆಗಳು ಇದೆ. ನಿಮ್ಮ ಪಾರ್ಟ್ನರ್ ನಿಮ್ಮ ಸೋಲ್ಮೇಟ್ ಆಗಿರೋದ್ರಿಂದ ಪಾಸ್ಟಲ್ಲಿ ಯಾರಿದ್ರು ಈ ಲೈಫಲ್ಲೂ ಕೂಡ ನಿಮ್ಮ ಕನೆಕ್ಷನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು.
ಬಾಟಮ್ ಆಫ್ the deck ಬಂದು ಚಿಂತಾಮಣಿ ಕಾಳಿ ಬಂದಿರುವಂಥದ್ದು. Blessing of victory over enemies. Enemies ಯಾರೆಲ್ಲ ಇದ್ದರು ನಿಮ್ಮ ಜೀವನದಲ್ಲಿ ಅವರೆಲ್ಲರೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ಆ ಎನಿಮಿಗಳೆಲ್ಲನೂ ಕೂಡ ಈ ಕಾಳಿ ಮಾತ ನಿಮ್ಮನ್ನು ರಕ್ಷಣೆ ಮಾಡ್ತಾಳೆ. ನಿಮ್ಮ ಎನಿಮಿಸ್ ಶತ್ರುಗಳು ಯಾರಿದ್ರು ಆ ಶತ್ರುಗಳೆಲ್ಲರನ್ನೂ ಕೂಡ ತಾಯಿ ಚೆಂಡಾಡ್ತಾಳೆ ಅಂತ ಬಂದಿರುವಂಥದ್ದು. ನಿಮ್ಮ ಸಮಸ್ಯೆಗಳು ಯಾರಿಗೆ, ನಿಮಗೆ ಯಾರ್ಯಾರು ಏನೇನು ಸಮಸ್ಯೆಗಳು ಮಾಡಿದ್ರು ಅವರೆಲ್ಲರನ್ನೂ ಕೂಡ ನಾನು ಅವ್ರನ್ನ ಅವ್ರಿಗೆಲ್ಲರಿಗೂ ಕೂಡ ರಿಟರ್ನ್ ಅವ್ರಿಗೇನು ಸಮಸ್ಯೆಗಳನ್ನು ಮಾಡಬೇಕು ಅದನ್ನು ಅವರು ನೋಡ್ಕೊಳ್ತೀನಿ, ನಿಮ್ಮ ಎನಿಮಿಗಳನ್ನ ನಿಮ್ಮ ಶತ್ರುಗಳನ್ನು ನಾನು ನೋಡ್ಕೊಳ್ತೀನಿ ಅಂತ ತಾಯಿಯಿಂದ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much.